ಹಾಯ್ ಫ್ರೆಂಡ್, ನೋಡ್ರಿ ನಮ್ಮ ಬೆಳಗಾವ್ ಬಸ್ ಸ್ಟಾಪ್ ಹೊಂಟಿದ್ದೇನ್ರಿ. ನಮ್ಮ ದೇವರಿಗೆ ಸಾಡಿ ತಗೋಬೇಕಂತ ಹೇಳಿ ಬೆಳಗಾವ್ ಬಂದಿದ್ದೇನ್ರಿ. ಬೆಳಗಾವ್ ಬಂದಾಗ ಬೆಳಗಾವ್ ಬಸ್ ಸ್ಟಾಪ್ ನೋಡ್ರಿ ಇದು. ನಮ್ಮ ಬೆಳಗಾವಿ ಬಸ್ ಸ್ಟಾಪ್ ಹೆಂಗೈತಿ ನೋಡ್ರಿ, ಹೇಳ್ರಿ ನಮ್ಮಗ. ನಮ್ಮೂರ ಬಸ್ ಸ್ಟಾಪ್ ಬೆಳಗಾವಿ. ಬೆಳಗಾವಿ ಕುಂದ ಭಾರಿ ಇರ್ತೈತ್ರಿ ನಮ್ಮ ಊರಾಗ. ಬೆಳಗಾವಿ ಕುಂದ ಅಂದ್ರೆ ಫುಲ್ ಫೇಮಸ್ ರೀ ಬೆಳಗಾವ್ದಾಗ. ಅಲ್ಲಿ ನೋಡ್ರಿ ಬಸ್ ಸ್ಟಾಪ್ದಾಗ ಬಸ್ಗಳು ಅಲ್ಲಿ ಕೆಳಗಡೆ ನಿಂದಿರ್ತಾವ್ರಿ. ಇದನ್ನ ದೊಡ್ಡದು ಇದನ್ನ ಬಸ್ ಸ್ಟಾಪ್ ಹಾದು ಹೋಗಾಕ ಎಲ್ಲಾರಿಗೂ ಹಾದು ಹೋಗುವಂಗ ಮಾಡಿದಾರ್ರಿ ಅದನ್ನ. ಯಾಕ ನಮ್ಮ ಊರು bus stop Belagavi bus stop ಹೆಂಗೈತಿ ಅಂತ ತೋರ್ಸ್ಬೇಕತ್ತ ನಿಮ್ಗೆ ತೋರ್ಸಕತ್ತಿದ್ದೇನೆ ನೋಡ್ರಿ ನಾನು. ನೋಡ್ರಿ ಹೆಂಗೈತ್ರಿ ಹೇಳ್ರಿ. ಅಲ್ಲೇ ಹೊಂಟೀನ್ರಿ ನಾನು ಇವಾಗ ಬನ್ನಿ, ಇವಾಗ ಹೊಂಟೀನ್ರಿ. ಅದಕ್ಕೆ ನಿಮ್ಗೆ ತೋರ್ಸ್ಬೇಕು ಅನ್ಕೊಂಡು ತೋರ್ಸಾಕ್ತೇನೆ ರೀ. ನಮಸ್ಕಾರ ರೀ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಪ್ಲೀಸ್. ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮಗೂ ನಮ್ಮ ನಾ ಎಲ್ಲಿ ಹೋಗ್ತೀನಲ್ಲ ಅಲ್ಲಿ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ ರೀ ನಾನು. ನಮ್ಮ ಊರಿಗೆ ಹೆಂಗೆ ಹೆಂಗೈತೆ ಅಂತ ಹೇಳ್ರಿ. ಎಲ್ಲ ಥರದಿಂದ ನಿಮ್ಗೆ ವಿಡಿಯೋ ಬಿಡ್ತೇನೆ ರೀ ನಾನು. ನೋಡಿರಿ ಹೆಂಗೈತಿ ನಮ್ಮ ಬೆಳಗಾವಿ ಬಸ್ ಸ್ಟಾಪ ಹೇಳ್ರಿ. ನಮ್ಮ ಬೆಳಗಾವಿ ಬಸ್ ಸ್ಟಾಪ್ ಬೆಳಗಾವಿ ಬಂದ್ರೆ ಬೆಳಗಾವಿ ಕುಂದ ತಿನ್ನೋದು ಮರಿಬ್ಯಾಡ್ರಿ. ಬೆಳಗಾವಿ ಕುಂದ ಫೇಮಸ್ ಇರ್ತೈತ್ರಿ. ತಿಂದು ನೋಡ್ರಿ, ತಿಂದು ನೋಡಿ ಹೇಳ್ರಿ ನಮ್ಮ ಊರಾಗ ಬೆಳಗಾವ್ದಾಗ ರೀ. ಒಂದು ಬಿಸಿಲು ಒಂದು ಭಾಳ ಐತ್ರಲ್ಲಪ್ಪ, ಬಿಸಿಲು ಒಂದು ಭಾಳ ಬಡಿಯತೈತ್ರಿ. ಅದಕ್ಕೆ ನಾನು ಅಲ್ಲೇ ನಡ್ಕ ಹಾಸಿ ಹೋಗ್ಬೇಕಂತ ಹೇಳ್ರಿ ಹಿಂಗೆ ಹಾಸಿ ಹೊಂಟೀನಿ ರೀ. ನೋಡ್ರಿ ಜನ ಭಾಳ ಜನ ಅಂದ್ರೆ ಜನ ಭಾಳ ಭಾಳ ಇರ್ತಾರೆ ಜನ. ಎಲ್ಲ ಥರದ ಬಸ್ ಅಲ್ಲೇ ಇರ್ತಾರೆ. ದೊಡ್ಡ ಬಸ್ ಸ್ಟ್ಯಾಂಡ್ ರೀ ಇದು. ನೋಡ್ರಿ ಸಂತಿ ಮಾಡ್ಕೊಂಡು ಹಿಂಗೆ ನಾನು ಸಂತಿ ಮಾಡ್ಕೊಂಡು ಹಿಂಗೆ ಬರ್ತೇನೆ ರೀ. ಇದೇ ರೂಟ ನಂದು ಹೋಗುದು ಬರೋದು ಇದೇ ರೂಟ ನನಗೆ. ನಂದು ಯಾವಾಗಲೂ ಹಿಂಗೆ ಹೋಗ್ತೇನೆ, ಹಿಂಗೆ ಬರ್ತೇನೆ ರೀ. ಅದು ಪೂರ್ತಿ ಅಲ್ಲಿ ನಮ್ಮ ಊರಿಗೆ ಹೋಗು ಇದಕ್ಕೆ ಇಳಿದೈತ್ರಿ ಅಲ್ಲಿ ಮಟ್ಗಾಟಿ ಅಂದ್ರೆ ಹತ್ತಿ ಬಂದ್ರಲ್ಲ ಫಸ್ಟ್ ಅಲ್ಲಿ ಬಿಸಿಲು ಒಂದು ಭಾಳ ಬಡಾತೈತ್ರಿ.
ನೋಡಿರಿ, ಮಾಲಿ ಮಾಲಿ ತೊಗೊಳಾರ ಮಾಲಿ ತೊಗೊಳತ್ತಿದ್ದರ್ರಿ ಇಲ್ಲಿ. ನಮ್ಮ ಊರಾನವ್ರ ನಿಂತಿದ್ದರ್ರಿ. ಅವ್ರು ಮಾಲಿ ತೊಗೊಳತ್ತಿದ್ರು. ನಾನು ದಾಟಿ ಸೈಡ್ಗೆ ಹೋದಿನ್ರಿ ನಾನು. ನೋಡ್ರಿ, ಬಿಸಿಲಾಗ ಏನೋ ಕಾಣಿಸ್ಲಾಗಿತ್ರ ಅದು ವಿಡಿಯೋ ಅಷ್ಟೊಂದು ಕ್ಲಿಯರ್ ಆಗಿರಿ. ಏನಾರ ತಪ್ಪಾದ್ರೆ ಕ್ಷಮಿಸ್ರಿ. ನಾನು ಈಗೀಗ ಫಸ್ಟ್ ಟೈಮ್ ಮಾಡಾಕತ್ತಿದ್ದೀನಿ. ಸಾಡಿ ಅಂಗಡಿಗೆ ಹೋದೇನಿ ರೀ, ದೇವ್ರಿಗೆ ಸಾಡಿ ತೊಗೋಬೇಕಂತ ಹೇಳಿ.
ಈ ಥರ ನೋಡ್ರಿ.
ನೋಡ್ರಿ ಇಲ್ಲಿ ಎಲ್ಲ
ನೀವು ವಿಡಿಯೋ ಕಾಲ್ ಮಾಡಿರಿ?
ಇಲ್ಲಮ್ಮ, ನೋಡತ್ತೇನೆ.
ಥರದ್ದು ತೋರ್ಸಾತಿದ್ದಳ್ರಿ ಆಕೆ ಹುಡುಗಿನ.
ಇವನ್ನೆಲ್ಲ ತೊಗೊಂಡು ತೋರ್ಸ್ಬೇಕವ್ವ.
ಇಲ್ಲ, ಪೈಲ ನೀವು ನೋಡ್ರಿ, ಆಮೇಲೆ ಅವ್ರಿಗೆ ವಿಡಿಯೋ ಕಾಲ್ ಮಾಡ್ರಿ.
ಚಂದ ಅದಾವಿಲ್ಲ ನೋಡ್ರಿ ಇಲ್ಲಿ.
ಫಸ್ಟ್ ಅವ್ರಿಗೆ ತೋರ್ಸಿ, ಅವ್ರು ಹೆಂಗೆ ಪಸಂದ್ ಮಾಡ್ಬೇಕು.
ಇದು ಇಂಥವು ತೊಗೊಂಬಂದೇನ್ರಲ್ಲ ನಾನು ಈಗ ನಮ್ಮ ದೇವ್ರಿಗೆ ಉಡ್ಸಕ್ಕೆ ರೀ.
ಇಲ್ಲ, ವಿಡಿಯೋ ಮಾಡ್ಕೊತೀನಿ ನಾನು.
ಇಂಥವು ಆಲ್ರೆಡಿ ಈಗ ಅದಾವು, ಬೇರೆ ತೋರಿಸುವ ಅಂತಂದ್ರಿ. ನಾನು ಈ ಸಾಡಿ ನೀಲಿ ಇದು ಚಂದ ಇತ್ತು ಬಿಡ್ರಿ ಇದು.
ಇದೊಂದು ಹೊಸದು ಇದ್ರ ಬೇಕಂದ್ರೆ ಕಲರ್.
ಈ ನೀಲಿ ಸಾಡಿ ನನಗೆ ಲೈಕ್ ಅನ್ಸಿತ್ತು ರೀ, ಚಂದ ಇತ್ತು ರೀ ಇದು.
ಈ ಕಲರ್ ನೋಡಿ ಮತ್ತೆ ತೋರಿಸ್ತಂಗಿ.
ಆದ್ರೆ ಆಕೆ ಸ್ವಲ್ಪ ಇದನ್ನು ಜಾಸ್ತಿ ಹೇಳಕತ್ತಾಳ್ರಿ.
ಕಲರ್ ಸಿಗ್ತಾವ್ರಿ, ಕಲರು ಡಿಸೈನ್ ಎಲ್ಲ ಬೇರೆ ಬೇರೆ ಐತಿ.
ಅದಕ್ಕಾಗಿ ಅದನ್ನೇ ನಾನು ಎಷ್ಟು ಅಂತ ಕೇಳೀನಿ ರೀ.
ಪ್ಯಾಟರ್ನ್ ನೋಡ್ರಿ, ಕಲರ್ ಕೊಡ್ತೀನಿ. ಹೊಸದೊಂದು ಐತಿ, ಸ್ಮೂತನು ಬರ್ತೈತಿ, ಉಡಾಕು ನಡಿತೈತಿ, ಇಲ್ಲ ಕೊಡಾಕನು ಚಂದ ಅನಿಸ್ತೈತಿ.
ಆಕೆ ಜಾಸ್ತಿ ಹೇಳೋಣ ರೀ, ಅದನ್ನು ಬಿಟ್ಟೇನಿ ರೀ ನಾನು. ಆದ್ರೆ ಸಖತ್ತಾಗಿತ್ತು ರೀ ಅದು ಸಾಡಿ. ನೋಡ್ರಿ ಇಲ್ಲಿ ಚಂದ ಭಾಳ ಐತ್ರಿ, ಮೆತ್ತಾಗ ರೀ.
ಎರಡು ಬರ್ತೈತಿ.
ರೇಷ್ಮೆ ರೇಷ್ಮೆ ಸೀರೆ ಐತೆ, ಚಂದ ಇತ್ತು ರೀ.
ಇದಕ್ಕೆ ಎಷ್ಟ್ರ ಮಟ್ಟ?
ಶಾಲುದ ಗತ್ತೆ ರೀ, ಶಾಲುದ ಟೈಪ ರೀ.
ಇದು 1300 ಐತ್ರಿ. ಹೋಲ್ಸೇಲ್ 1030.
ಶಾಲುದ ಗತ್ತ ನಾನು ಈಗ ಹೊಸ ನಮೂನಿ ಬಂದಾವ್ರಲ್ಲ ಇಂಥದ್ರೊಳಗೆ ರೀ. ನಮ್ಮ ಆಯಿಗೆ ಬ್ಯಾರೆದನ ಹಸಿರು ಕಲರ ತೊಗೊಂಡು ಬಂದೇನನ್ರಿ ನಾನು ಸಾಡಿ.
1030 ರೂಪಾಯಿ ಬೀಳ್ತೈತಿ. ಕಲರ್ ಬೇಕಂದ್ರೆ ಬೇರೆ ಕೊಡ್ತೀನಿ.
ಈ ನೀಲಿ ಕಲರ್ ಸಾಡಿನ ಲೈಕ್ ಆಗಿತ್ತು ಖರೆ.
ತೋರಿಸ್ತಂಗಿ ಬೇರೆ ಕಲರ್.
ಇದನ್ನು ಆಕೆ ರೇಟ್ ಜಾಸ್ತಿ ಹೇಳಕತ್ತಾಳ್ರಲ್ಲ, ಜಾಸ್ತಿ ಹೇಳ ನಾನು ಅದನ್ನು ಬಿಟ್ಟಿನಿ ರೀ. ಮತ್ತು ಬಿಟ್ಟು ಬೇರೆ ಅಂಗಡಿ ಒಳಗೆ ತೊಗೋಬೇಕಂತ ಹೇಳಿ ಬನ್ನಿರಿ.
ಆಮೇಲೆ ವಿಡಿಯೋ ಮಾಡ್ಕೊಂತೀರಿ, ಪೆಲ್ಲ ಸಾಡಿ ನೋಡ್ರಿ.
ನಾ ಹೊಂದಿಸಿ ನೋಡೀನಿ ರೀ. ನೋಡಿರಿ ಸಾಡಿಗಳ್ರಿ ಹೊಂದಿಸಿ ನೋಡ್ರಿ. ಆದ್ರೆ ಅವ್ರೇನು ಹೊಂದಲಿಲ್ಲ ರೀ ಆಕೆಗೆ ನನಗೆ.
ಆಂಟಿ, ಸಾಡಿ ವಿಡಿಯೋ ಮಾಡಬೇಡ್ರಿ, ಬೈತಾರಿ ನಾವು.
ಯಾಕ?
ಹೊಂದ್ಲಾರ್ಕ ಬನ್ನಿರಿ.
ಪೇಮೆಂಟ್ ಕಟ್ ಮಾಡತ್ತಾರಿ.
ಎಲ್ಲ ಚಂದ ಇದ್ದು ರೀ ಸಾಡಿ.
ಅದಕ್ಕೆ ನಿಮ್ಗೆ ಆಗಳಿಂದ ಹೇಳತ್ತೀನಿ ರೀ ನಾ, ನೀವು ಒಂದು.
ಆದ್ರೆ ಅಲ್ಲೇ ಒಂದು ಸಾಡಿ ಒಂದು ಸಿಂಪಲ್.